ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸದಲ್ಲಿ ದಿವ್ಯತೆಯನ್ನ ಪಡಿತಕ್ಕಂಥದ್ದು ಹೇಗೆ ಅಂತ ಹೇಳಿ ವಿಡಿಯೋ ಮಾಡಿದ್ದೆ. ಅದರಲ್ಲಿ ವಿಶೇಷವಾಗಿ ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಕೆಲ ತಾಂತ್ರಿಕ ಸಮಸ್ಯೆ ಕಾರಣದಿಂದ ಇಪ್ಪತ್ತು ನಿಮಿಷದ ಧ್ಯಾನಾಭ್ಯಾಸ ಸೇವಾಗಿಲ್ಲ. ಆ ವಿಡಿಯೋದಲ್ಲಿನ ವಿಷಯ ಅತ್ಯಂತ ಮುಖ್ಯವಾಗಿದೆ ಮತ್ತು ಧ್ಯಾನಾಭ್ಯಾಸಗಳಿಗೆ ವಿಶೇಷವಾಗಿ ಬೇಕಾಗಿರ್ತಕ್ಕಂಥದ್ದು. ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಈ ವಿಷಯ ಅವಶ್ಯವಾಗಿ ಬೇಕಾಗಿದೆ. ಕಾರಣ, ದೇಹದಲ್ಲಿನ ಯಾವುದೇ ರೀತಿಯಾದಂಥ ರೋಗ ರುಜಿನಗಳಿದ್ದಂಥ ಪಕ್ಷದಲ್ಲಿ, ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ, ಅಥವಾ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ವೀಕ್ನೆಸ್ ಇದ್ದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಸುಸ್ತಾಗ್ತಾ ಇದ್ರೆ, ಆಯಾಸ ಆಗ್ತಾ ಇದ್ರೆ, ಬಾಧೆ ಆಗ್ತಾ ಇದ್ರೆ, ಜೀವನದಲ್ಲಿ ಉತ್ಸಾಹ ಇಲ್ಲ, ನಿರಾಸೆ ಇದೆ, ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕ್ಷಮತೆ ಇಲ್ಲ, ಹಾ ಆ ರೀತಿಯಾಗಿ ಯಾರಿಗೆ ಬಾಧೆ ಆಗ್ತಾ ಇರುತ್ತೆ ಅವರಿಗೆಲ್ಲ ಇದೊಂದು ರೀತಿಯಾಗಿ ಸಂಜೀವಿನಿ ಮೆಡಿಷನ್. ಹಾಗಾಗಿ ಈ ಒಂದು ವಿಡಿಯೋದ ವಿಷಯವನ್ನ ತಿಳಿಯೋಣ. ಧ್ಯಾನಾಭ್ಯಾಸದಲ್ಲಿ ಧ್ಯಾನಾಭ್ಯಾಸಿಗಳಿಗೆ ಲಭ್ಯ ಆಗುತ್ತೆ ವಿಷಯ, ಆದ್ರೆ ಸಾಮಾನ್ಯ ಜನರಿಗೆ ವಿಷಯ ಗೊತ್ತೇ ಆಗೋದಿಲ್ಲ. ಆದಾಗ್ಯೂ ಅದಕ್ಕೂ ಏನೋ ವಿಡಿಯೋ ಸೇವೆ ಆಗಿಲ್ಲ. ಹಾಗಾಗಿ ಇದನ್ನು ಪ್ರತ್ಯೇಕವಾಗಿ ಎಲ್ಲರಿಗೂ ಕೂಡ ಒಂದು ಜ್ಞಾನ ಪೂರೈಕೆ ಆಗಲಿ ಅನ್ನೋ ಕಾರಣಕ್ಕೆ ಆ ವಿಡಿಯೋದ ವಿಷಯವನ್ನ ಧ್ಯಾನಾಭ್ಯಾಸದಲ್ಲಿ ಲಭ್ಯವಾಗ್ತಕ್ಕಂಥ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಇದು ನಿಮ್ಗೆ ಸ್ವಯಂ ಚಿಕಿತ್ಸೆಗೆ ಸಹಕಾರಿ. ನಿಮ್ಮಲ್ಲಿ ನೀವು ವೈದ್ಯ ಆಗ್ಬೋದು, ಸೂಕ್ಷ್ಮ ಶರೀರಕ್ಕೆ ನೀವೇ ಚಿಕಿತ್ಸೆಯನ್ನು ಕೊಡ್ಬೋದು. ತುಂಬಾ ಸರಳವಾದಂಥ ವಿಧಾನ, ಆದ್ರೆ ಸ್ವಲ್ಪ ಕಠಿಣ ಶ್ರಮ ಪಡಬೇಕು. ಸರಳ ವಿಧಾನ. ಕಠಿಣ ಶ್ರಮ ಅಂದ್ರೆ ಏನು? ನೀವು ವಿಶೇಷವಾಗಿ ದೇಹದಲ್ಲಿನ ಗಟ್ಟಿತನವನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಶುದ್ಧ ಆಹಾರ ಸೇವನೆಗೆ ಪ್ರಾರಂಭ ಮಾಡಬೇಕು ಮತ್ತು ಆಹಾರ ಸೇವನೆ ವಿಧಾನದಲ್ಲಿ ಚಲಿಸಬೇಕು. ನಂತರದಲ್ಲಿ ಪೂಜೆ ಕೈಂಕರ್ಯಗಳನ್ನು, ಜಪತಪಗಳನ್ನು ಕೂಡ ಮಾಡಬೇಕು ಯಥಾಶಕ್ತಿ ಮಾತೆ. ನಂತರದಲ್ಲಿ ಸಕಾರಾತ್ಮಕ ಆಚರಣೆಗಳನ್ನು ಕೂಡ ಮಾಡಬೇಕು. ಹಾಗಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಕ್ಷಿಪ್ರಗತಿಯಲ್ಲಿ ಸಮಸ್ಯೆಗಳ ನಿವಾರಣೆಗೆ ಸುಲಭ ಸಾಧ್ಯವಾಗುತ್ತೆ. ಅದರ ನಂತರದಲ್ಲಿ ವಿಡಿಯೋದ ವಿಷಯಕ್ಕೆ ಬಂದ್ಬಿಡೋಣ. ಈಗ ಸೂಕ್ಷ್ಮ ಶರೀರ ಬಾಧಿತ ಆಗಿರುತ್ತೆ ಅಂದ್ರೆ ಈ ಮೂರು ಅಂಶಗಳನ್ನ ಹೇಳುದಲ್ಲ, ಆಹಾರಕ್ಕೆ ಸಂಬಂಧಪಟ್ಟಂತೆ ಕೊರತೆ, ಆಹಾರಕ್ಕೆ ಸಂಬಂಧಪಟ್ಟಂತೆ ವ್ಯತ್ಯಾಸ, ಆಹಾರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ರೆ ಸೂಕ್ಷ್ಮ ಶರೀರ ವ್ಯತ್ಯಾಸ ಆಗಿರುತ್ತೆ. ಸೂಕ್ಷ್ಮ ಶರೀರ ವ್ಯತ್ಯಾಸ ಆದ್ರೆ ಮಾನಸಿಕ ಚಂಚಲತೆ, ಮಾನಸಿಕ ಸಮಸ್ಯೆಗಳು, ಏಕಾಗ್ರತೆ ಇಲ್ಲ, ನಿಷ್ಠೆಯಿಂದ ನಿರ್ಧಾರ ತೆಗೆದುಕೊಳ್ಳಿಕ್ಕಾಗೋದಿಲ್ಲ, ಕಾರ್ಯಗಳಲ್ಲಿ ಯಶಸ್ಸಿಲ್ಲ, ಪ್ರಾಬಲ್ಯತೆ ಇಲ್ಲ, ಯಾವುದೇ ಕಾರ್ಯಗಳನ್ನ ಸ್ಪಷ್ಟವಾಗಿ, ಸಕಾರಾತ್ಮಕವಾಗಿ, ಶಕ್ತಿಯುತವಾಗಿ ದೇಹದ ಮೂಲಕ ನಿರ್ವಹಿಸಲಿಕ್ಕೆ ಆಗೋದೇ ಇಲ್ಲ, ಅಸಾಧ್ಯ. ಹಾಗಾಗಿ ಕೋಟಿ ಕೋಟಿ ದೇಹಗಳೇನು ಬಾಧೆಗೊಳಗಾಗಿದ್ದಾವೆ, ವಿಫಲತೆಯನ್ನು ಹೊಂದ್ತಾ ಇದ್ದಾವೆ, ಸಮಸ್ಯೆನಲ್ಲಿದ್ದಾವೆ, ಅದಕ್ಕಿದೇ ಕಾರಣ.
ಹಾಗಾಗಿ ಅದರ ಚಿಕಿತ್ಸೆಗೆ ಒಂದು ಆಹಾರ ಸೇವನೆ ಬಗ್ಗೆ ಹೇಳಿದೆ, ಇನ್ನೊಂದು ಪೂಜೆ ಕೈಂಕರ್ಯಗಳನ್ನು ಮಾಡ್ಬೇಕಂದ್ರೆ, ಮತ್ತೊಂದು ಸಕಾರಾತ್ಮಕ ಆಚರಣೆಗಳನ್ನ ನಡ್ಕೋಬೇಕು ಅಂತ. ಇವು ಮೂರರಲ್ಲಿ ವ್ಯತ್ಯಾಸ ಆಗಿದ್ರೇನೆ ಸೂಕ್ಷ್ಮ ಶರೀರ ಹಾನಿಗೊಳಗಾಗೋದು. ಹಾಗಾಗಿ ಆ ಸೂಕ್ಷ್ಮ ಶರೀರ ಯಾವುದೇ ಕಾರಣಕ್ಕೆ ಹಾನಿಗೊಳಗಾಗಿದೆ, ಏನ್ ಎಲ್ಲಾ ಬಲ್ಲವ ಪಂಡಿತ ನಾರಿಲ್ಲ ಜಗದೊಳಗೆ. ಹಾಗಾಗಿ ಏನಾದ್ರೂ ಒಂದ್ ಸ್ವಲ್ಪ ವೀಕ್ನೆಸ್ ಇರುತ್ತೆ, ಕೊರತೆ ಇರುತ್ತೆ, ಅಜ್ಞಾನ ಇರುತ್ತೆ, ತಿಳುವಳಿಕೆ ಇರೋದಿಲ್ಲ, ತಪ್ಪು ಆಗಿರುತ್ತೆ. ಅವಸರದ ಕಾರಣದಿಂದ ದೇಹದ ಬಗ್ಗೆ ಗಮನ ಹರಿಸೋದಿಲ್ಲ, ಜೀವದ ಬಗ್ಗೆ ಗಮನ ಹರಿಸೋದಿಲ್ಲ, ಜೀವನದ ಬಗ್ಗೆ ಗಮನ ಹರಿಸೋದಿಲ್ಲ. ಇದೆಲ್ಲ ಸಹಜವಾಗಿ ಮನುಕುಲದಲ್ಲಿ ಆಗ್ತಕ್ಕಂಥದ್ದೇ, ಮನುಷ್ಯ ಜೀವನದಲ್ಲಿ ಆಗ್ತಕ್ಕಂಥದ್ದೇ. ಆ ಕಾರಣದಿಂದ ನಾವೀಗೇನ್ ಮಾಡ್ಬೇಕು, ಸೂಕ್ಷ್ಮ ಶರೀರ ಬಾಧೆಗೊಳಗಾಗಿದ್ದರೆ ಅದೇ ಸರಿಪಡಿಸ್ಕೊಳ್ತಕ್ಕಂಥ ಚಿಕಿತ್ಸೆಯನ್ನು ಮಾಡ್ಬೇಕು. ಹಾಗಾದ್ರೆ ಆ ವಿಧಾನ ಆದ್ರೂ ಯಾವುದು? ಆ ವಿಧಾನ ಆದ್ರೆ ನೀವು ನಾನು ಹೇಳಿದಂತ ಮೂರು ಅಂಶಗಳನ್ನು ಕೂಡ ಪಾಲಿಸಿ ಸಂಬಂಧಪಟ್ಟಂತೆ ಮುದ್ರಾಭ್ಯಾಸವನ್ನು ಕೂಡ ನೀವು ಅಭ್ಯಾಸವನ್ನು ಮಾಡ್ಬೇಕು. ಈ ಮುದ್ರಾಭ್ಯಾಸವನ್ನ ನೀವು ಅಭ್ಯಾಸವನ್ನು ಮಾಡ್ತಾ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ದೇಹದಲ್ಲಿ ಪರಿವರ್ತನೆಗಳು ಕ್ಷಿಪ್ರಗತಿಯಲ್ಲಿ ನಡೆಯುತ್ತೆ. ಕನಿಷ್ಠ ಧ್ಯಾನಾಭ್ಯಾಸವನ್ನ ಪ್ರಾರಂಭಿಕ ಹಂತದಲ್ಲಿ ಪ್ರಾರಂಭವನ್ನ ಮಾಡ್ತಕ್ಕಂಥವ್ರು ಕೂಡ ಅಷ್ಟೇ, ಅರ್ಧ ಗಂಟೆ ಧ್ಯಾನಾಭ್ಯಾಸವನ್ನ ಮಾಡ್ತಕ್ಕಂಥ ವಿಧಾನದಲ್ಲಿ ಒಂದು ಇಪ್ಪತ್ತು ನಿಮಿಷ ಧ್ಯಾನದ ಮುದ್ರೆಯನ್ನ ಹಾಕೊಂಡ್ರೆ, ಈಗ ಒಂದು ಶುಕ್ರಗ್ರಹದ ಬೆರಳು, ಗುರುಗ್ರಹದ ಬೆರಳು, ಈ ಒಂದು ಬೆರಳುಗಳ ಮೂಲಕ ಧ್ಯಾನ ಮುದ್ರೆಯನ್ನ ಈ ರೀತಿಯಾಗಿ ನೀವು ಹಾಕೊಂಡ್ರೆ, ಇದಕ್ಕಿಂತ ವಿಶೇಷವಾಗಿ ಶಕ್ತಿಯುತವಾದಂಥ ಕಾರ್ಯವನ್ನ ಮಾಡ್ತಕ್ಕಂಥದ್ದು ಏನು, ಈ ಮುದ್ರೆ. ಈ ಮುದ್ರೆಯ ಮೂಲಕ ಈ ಧ್ಯಾನದ ಮುದ್ರೆ ಹೆಬ್ಬೆರಳನ್ನ ಹೆಬ್ಬೆರಳನ್ನ ಜೋಡಿಸ್ತಕ್ಕಂಥದ್ದು. ಈ ಹೆಬ್ಬೆರಳನ್ನ ಈ ಧ್ಯಾನದ ಮುದ್ರೆಯನ್ನ ನೀವು ಜೋಡಿಸೋದ್ರಿಂದ, ಈ ಹೆಬ್ಬೆರಳು ಹೆಬ್ಬೆರಳನ್ನ ಸೇರಿಸಿ ಜೋಡಿಸೋದ್ರಿಂದ ಇದೇನಾಗುತ್ತೆ, ಒಂದು ವಾಹನವನ್ನ ಚಲಾವಣೆ ಮಾಡೋ ಟೈಮಲ್ಲಿ ನಾವು ಸ್ಟೇರಿಂಗ್ ಏನೇ ಇಟ್ಕೊಂಡು ಏನು ವರ್ಕ್ ಮಾಡ್ತೇವೆ, ಆ ಸಂದರ್ಭದಲ್ಲಿ ಲೆಫ್ಟ್ ಆದ್ರೆ ಲೆಫ್ಟು, ರೈಟ್ ಆದ್ರೆ ರೈಟ್ಗೆ ಟರ್ನ್ ಮಾಡ್ಕೋತೇವೆ. ಆ ಆ ಸಮಯಕ್ಕೆ ಏನಾಗುತ್ತೆ, ಅಷ್ಟು ದೊಡ್ಡ ಗಾಡಿ ಕೂಡ, ಉದಾಹರಣೆಗೆ ಆ ಒಂದು ಟಿಂಬರ್ ತುಂಬಿರ್ತಕ್ಕಂಥದ್ದಾಗಿರ್ಬೋದು, ಮರ ಕಬ್ಬಿಣ ತುಂಬಿರ್ತಕ್ಕಂಥದ್ದಾಗಿರ್ಬೋದು, ಸಿಮೆಂಟ್ ತುಂಬಿರ್ತಕ್ಕಂಥದ್ದು, ಮರಳು ತುಂಬಿರ್ತಕ್ಕಂಥದ್ದು, ಕಲ್ಲುಗಳನ್ನು ತುಂಬಿರ್ತಕ್ಕಂಥದ್ದು ಇತ್ಯಾದಿ ದೊಡ್ಡ ದೊಡ್ಡ ಗಾತ್ರದ ವೆಹಿಕಲ್ಗಳೇನು ಹೋಗ್ತಾ ಇರ್ತಾವೆ. ನೀವು ಗಮನಿಸಿ, ಆ ಸಂದರ್ಭದಲ್ಲಿ ಅಷ್ಟು ದೊಡ್ಡ ಗಾಡಿಯನ್ನ ಮುಂದೆ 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 ಎಳ್ಕೊಂಡು ಹೋಗೋದಕ್ಕೆ ಅದಕ್ಕೆ ಪೆಟ್ರೋಲ್ ಇತ್ಯಾದಿ ಎಲ್ಲ ಇಂಜಿನ್ ಎಲ್ಲ ಕಾರಣ ಇರುತ್ತೆ. ಆದಾಗ್ಯೂ ಕೂಡ ನೀವು ಗಮನಿಸಿ, ಸ್ಟೇರಿಂಗೇನೆ ಮುಖ್ಯ ವರ್ಕು ಮಾಡೋದು, ಮುಖ್ಯ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು. ಹಾಗಾಗಿ ಈ ದೇಹವನ್ನು ಕೂಡ ನಿಯಂತ್ರಣ ಮತ್ತು ಚಲಾವಣೆಯನ್ನು ಮಾಡ್ಬೇಕು ಮತ್ತು ಸೂಕ್ಷ್ಮ ಶರೀರವನ್ನು ಕೂಡ ನೀವು ಲೆಫ್ಟ್ ಬೇಕಾದ್ರೆ ಲೆಫ್ಟು, ರೈಟ್ ಬೇಕಾದ್ರೆ ರೈಟ್ ನೀವು ಟರ್ನ್ ಮಾಡ್ಕೋಬೇಕಂದ್ರೆ ಈ ಒಂದು ಧ್ಯಾನದ ಮುದ್ರೆ, ವಿಶೇಷವಾಗಿ ಈ ಮುದ್ರೆಯನ್ನ ನೀವು ಧಾರಣೆ ಮಾಡೋದು. ಹೆಚ್ಚಿನದಾಗಿ ಶಿವಪ್ಪ ಆಗಿರ್ಬೋದು, ಆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಾಧು ಸಂತರಾಗಿರ್ಬೋದು, ವಿಶೇಷವಾಗಿ ಧ್ಯಾನ ಮುದ್ರೆಯನ್ನು ಧಾರಣೆಯನ್ನು ಮಾಡ್ತಾರೆ. ಈ ಮುದ್ರೆಯನ್ನು ಧಾರಣೆ ಮಾಡಿ ಒಂದು ಇಪ್ಪತ್ತು ನಿಮಿಷಗಳ ನಂತರ ಅದಕ್ಕೆ ಅಭ್ಯಾಸ ಇರಬೇಕು. ನಾನು ಮೊದಲು ಹೇಳಿದಂಥ ಆಚರಣೆಗಳಿರ್ಬೇಕಿಲ್ಲ ಅಂದ್ರೆ ಅಷ್ಟು ಶು ಸುಲಭವಾಗಿ ಪರಿವರ್ತನೆ ಆಗೋದಿಲ್ಲ.
ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ನಂತರ ನೀವು ಈ ಧ್ಯಾನ ಮುದ್ರೆಯನ್ನು ಹಿಡ್ದಿದ್ರೆ ಆ ಸಂದರ್ಭದಲ್ಲಿ ದೇಹದಲ್ಲಿ ಪರಿವರ್ತನೆಗಳಾಗ್ ಆಗ್ಬಿಡ್ತಾ, ಆಹಾರದ ಮೂಲಕ ಆಗಿರ್ತಾ, ಭಕ್ತಿ ಮೂಲಕ ಆಗಿರ್ತಾ, ಸಕಾರಾತ್ಮಕ ವಾತಾವರಣದ ಮೂಲಕ ಮೊದಲ ಫೌಂಡೇಶನ್ ರೆಡಿ ಆಗ್ಬಿಟ್ಟಿರುತ್ತೆ. ಆ ಕಾರಣದಿಂದ ಈಗ ನೀವು ಈ ಮುದ್ರೆಯನ್ನು ಧಾರಣೆಯನ್ನ ಮಾಡಿದ್ರೆ ಆ ಸಂದರ್ಭದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಂದ್ರೆ ಪೂರ್ಣ ದೇಹಾದ್ಯಂತ ಎಲ್ಲ ನರಗಳೊಂದಿಗೆ ಕನೆಕ್ಟಿವಿಟಿ, ನಾಡಿಗಳೊಂದಿಗೆ ಕನೆಕ್ಟಿವಿಟಿ, ಆ ಸೂಕ್ಷ್ಮ ಚಕ್ರಗಳೊಂದಿಗೆ ಕನೆಕ್ಟಿವಿಟಿ ಆಗಿರುತ್ತೆ. ಅದು ವಿಶೇಷವಾಗಿ ಚಕ್ರಗಳಿಗೆ ಸಹ ಕನೆಕ್ಟ್ ಆದ್ಮೇಲೆ ಸೂಕ್ಷ್ಮ ಶರೀರಕ್ಕೆ ಕನೆಕ್ಟ್ ಆಗಿರುತ್ತೆ. ಈ ಸೂಕ್ಷ್ಮ ಶರೀರಕ್ಕೆ ಯಾವಾಗ ಕನೆಕ್ಟ್ ಆಗಿರುತ್ತೆ ಆ ಸಂದರ್ಭದಲ್ಲಿ ನೀವು ಈ ಸ್ಟೇರಿಂಗ್ ಯಾವುದು ಮುದ್ರೆ, ಇದನ್ನ ನಿಮ್ಮ ಶರೀರವನ್ನ ಆಂತರಿಕವಾಗಿ ಗಮನಿಸಬೇಕು. ಅದರಲ್ಲಿ ವಿಶೇಷವಾಗಿ ಸೂಕ್ಷ್ಮ ಶರೀರವನ್ನ ಆಂತರಿಕವಾಗಿ ಗಮನಿಸಿದಂತಹ ಪಕ್ಷದಲ್ಲಿ ಅದು ಯಾವುದೇ ರೀತಿಯಾಗಿ ಹಾನಿಗೆ ಒಳಗಾಗಿದ್ರೆ, ಬಾಧೆಗೆ ಒಳಗಾಗಿದ್ರೆ ಅದಕ್ಕೆ ಚಿಕಿತ್ಸೆಯನ್ನ ಮಾಡ್ಬೇಕು. ಟರ್ನ್ ಆಗಿರ್ತಾವೆ, ಟ್ವಿಸ್ಟ್ ಆಗಿರ್ತಾವೆ, ಮುದುಡಿಕೊಂಡಿರ್ತಾವೆ, ಡೊಂಕಾಗಿರುತ್ತೆ, ಆ ಒಂದ್ ರೀತಿಯಾಗಿ ಹೇಗೆಗೋ ಬದಲಾಗಿರುತ್ತೆ ಸೂಕ್ಷ್ಮ ಶರೀರ, ಸಂಕುಚಿತವಾಗಿರುತ್ತೆ, ಮುದುಡಿಕೊಂಡಿರುತ್ತೆ, ಇತ್ಯಾದಿ ಇತ್ಯಾದಿ. ಆ ಕಾರಣಕ್ಕೆ ನೀವೇನ್ ಮಾಡ್ಬೇಕು, ಅದನ್ನ ಸರಿ ಮಾಡ್ಬೇಕಂದ್ರೆ ಈಗ ಒಂದ್ ಕಡೆ ಟ್ವಿಸ್ಟ್ ಆಗಿದೆ, ಆಗೇನಾಗುತ್ತೆ, ಯಾವ್ದಾದ್ರು ಪಾರ್ಶ್ವಗಳು, ನಾನು ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೆ, ಎಡಪಾರ್ಶ್ವ ಬಲಪಾರ್ಶ್ವ ಏನಾದ್ರೂ ವ್ಯತ್ಯಾಸ ಆಗಿದ್ರೆ ಹೆಣ್ಮಕ್ಳಿಗೆ ಮದ್ವೆ ಆಗೋದಿಲ್ಲ, ಸಂಸಾರ ಜೀವನ ಚೆನ್ನಾಗಿರುತ್ತೆ, ಗಂಡ್ ಮಕ್ಳಿಗೆ ಮದ್ವೆ ಆಗೋದಿಲ್ಲ, ಗಂಡ್ ಮಕ್ಳು ಸಂಸಾರ ಜೀವನ ಚೆನ್ನಾಗಿರೋದಿಲ್ಲ ಅಂತ. ಹಾಗಾಗಿ ಒಳಗಡೆ ಸೂಕ್ಷ್ಮ ಶರೀರವೇ ಆ ರೀತಿಯಾಗಿ ಆಗಿರುತ್ತೆ. ಅದನ್ನ ಸರಿ ಮಾಡ್ಬೇಕಂದ್ರೆ ಸ್ಟೇರಿಂಗ್ ಯಾವ್ದು, ಈ ಮುದ್ರೆ ಅಥವಾ ಈ ಧ್ಯಾನದ ಮುದ್ರೆಯ ಮೂಲಕ ಕೂಡ ಸಾಧ್ಯ ಇದೆ. ಆದ್ರೆ ನೀವು ವಿಶೇಷವಾಗಿ ಈ ಮುದ್ರೆಗಳನ್ನ ನೀವು ಮಾಡ್ಕೊಳ್ಳೋದ್ರೆ ಈ ಮುದ್ರೆಯಿಂದನೂ ಕೂಡ ಸಾಧ್ಯ ಇದೆ, ಸಮನ್ವಯ ಮುದ್ರೆಗಳಿಂದನೂ ಕೂಡ ಸಾಧ್ಯ ಆಗುತ್ತೆ. ಆದ್ರೆ ಪ್ರಾಕ್ಟೀಸ್ ಬೇಕು. ಯಾವಾಗ ನೀವು ಈ ಮುದ್ರೆಗಳನ್ನೇ ಧಾರಣೆ ಮಾಡಿದ್ರಿ, ಈ ಮುದ್ರೆಯನ್ನೇ ಧಾರಣೆ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ನೀವು ಹೀಗೆ ಹೀಗೆ ಟ್ವಿಸ್ಟ್ ಮಾಡಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ನಿಮ್ಗೆ ಯಾವ ಕಡೆಗೆ ಬೇಕೋ ಆ ಕಡೆಗೆ ಸೂಕ್ಷ್ಮ ಶರೀರನ ಆಂತರಿಕವಾಗಿ ಗಮನಿಸ್ಬೇಕು ಒಳಗಡೆ. ಆಗ ಸೂಕ್ಷ್ಮ ಶರೀರ ಯಾವಾಗ ನಿಮ್ಗೆ ಈ ರೀತಿಯಾಗಿ ಅದು ಟರ್ನ್ ಮಾಡಿದ ಪಕ್ಷ ರಿಲ್ಯಾಕ್ಸ್ ಆಗುತ್ತೆ, ಗಮನಿಸಿ. ಯಾವಾಗ ರಿಲ್ಯಾಕ್ಸ್ ಆಗುತ್ತೆ, ನಿಮ್ಮ ಬಲಭಾಗದಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ಶರೀರ ಅವರವರಿಗೆ ಸಂಬಂಧಪಟ್ಟಂತೆ ನೀವು ನೋಡ್ಕೋಬೇಕಪ್ಪ. ಈ ಮುದ್ರೆ ನಾನೇನು ಹೇಳ್ತಾ ಇರ್ತೀನಿ, ಇಲ್ಲೊಂದು ತೋರಿಸ್ತಾ ಇರ್ತೀನಿ, ಅದು ಕ್ಯಾಮ್ರಾ ಇರೋ ಕಾರಣದಿಂದ ಉಲ್ಟಾ ತೋರಿಸ್ತಾ ಇರುತ್ತೆ. ಹಾಗಾಗಿ ನೀವು ಈ ಮುದ್ರೆಯನ್ನು ಇಟ್ಕೊಂಡು ಏನ್ ಮಾಡ್ಬೇಕು, ನಿಮ್ಗೆ ಒಳಗಡೆ ಗಮನಿಸಿ, ನೀವು ಈ ಕಡೆಗೆ ಹೀಗೆ ಟ್ವಿಸ್ಟ್ ಮಾಡಿದ್ರೆ ಸೂಕ್ಷ್ಮ ಶರೀರ ಆರೋಗ್ಯಪೂರ್ಣವಾಗ್ತಾ ಇದೆ, ಒಳಗಡೆ ಇರ್ತಕ್ಕಂತಹ ಸೂಕ್ಷ್ಮ ಶರೀರ ಸಕಾರಾತ್ಮಕವಾಗಿ ಆ ಒಂದು ಫೀಲ್ ಗುಡ್ ಅನ್ಸುತ್ತಾ ನಿಮ್ಗೆ, ಅದನ್ನೆಲ್ಲ ಕೂಡ ನೀವು ಚೆಕ್ ಮಾಡಿ. ನಂತರದಲ್ಲಿ ಅದು ಸರಿಯಾದ ನಂತರ ಮತ್ತೆ ಯಥಾಪ್ರಕಾರವಾಗಿ ಇದೇ ರೀತಿಯಾಗಿ ಬರ್ಬೇಕು. ಮತ್ತು ಅದು ಸರಿಯಾಗಿಲ್ಲ ಬೇರೆ ಇನ್ನ ಈ ಪಾರ್ಶ್ವದಲ್ಲಿ ಆ ರೀತಿಯಾಗಿ ಸೂಕ್ಷ್ಮ ಶರೀರದಲ್ಲಿ ಬಾಧೆಗಳಿದೆ ಅಂತ ಸಂದರ್ಭದಲ್ಲಿ ಈ ರೀತಿಯಾಗಿ. ಆದ್ರೆ ನಿಮ್ಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಧ್ಯಾನಾಭ್ಯಾಸ ಖಚಿತವಾಗಿ ಈ ಮುದ್ರೆಯನ್ನ ಕೈ ಬಿಡದೆ ನೀವು ಇಟ್ಕೊಂಡಿದ್ರೆ, ಆ ರೀತಿಯಾದಂಥ ಸರಿಯಾದಂಥ ಪ್ರಾಕ್ಟೀಸ್ ಮಾಡಿದಂಥ ಪಕ್ಷದಲ್ಲಿ ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆಯನ್ನು ಕೊಡಬಹುದು.
ಸೂಕ್ಷ್ಮ ಶರೀರಕ್ಕೆ ಯಾವಾಗ ನೀವು ಚಿಕಿತ್ಸೆಯನ್ನು ಕೊಡ್ತೀರಾ ಅಂತ ಸಂದರ್ಭದಲ್ಲಿ ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ಮನಸ್ಸು ಆರೋಗ್ಯಪೂರ್ಣವಾಗಿರುತ್ತೆ, ಜೀವನ ಚೆನ್ನಾಗಿರುತ್ತೆ. ಇದು ನಾನು ಧ್ಯಾನ ವಿಭಾಗದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಧ್ಯಾನಾಭ್ಯಾಸಿಗಳಿಗೆ ಕೊಟ್ಟಂತ ಮಾಹಿತಿ ಮತ್ತು ಜ್ಞಾನ ಇದಾಗಿತ್ತು, ಧ್ಯಾನದಲ್ಲಿ ತರಬೇತಿ ಇದಾಗಿತ್ತು. ಈ ರೀತಿಯಾಗಿ ಸೂಕ್ಷ್ಮ ಶರೀರವನ್ನ ಸಕಾರಾತ್ಮಕ ಮತ್ತು ಆರೋಗ್ಯಪೂರ್ಣವಾಗಿ ಮಾಡಿಕೊಳ್ಳುತ್ತಾ ಅದನ್ನು ಕ್ರಮಬದ್ಧವಾಗಿ ಇಟ್ಕೊಂಡು ನಡಿಬಹುದು. ಮನುಷ್ಯನ ಜೀವನದ ಯಶಸ್ಸಿಗೆ ಕಾರಣ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಟ ಮತ್ತು ದಂತ ಸಮಸ್ಯೆ ಪಕ್ಷ ಧೂಪದ ಪೋಟ್ರಿಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಆಗಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ್ಪೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.